ಶೋರೂಮ್ ಅನ್ನು ಓಪನ್ ಮಾಡಿದ್ದಾರೆ ಆ ಶೋರೂಮ್ ಅನ್ನ ವಿಶೇಷತೆ ಏನು ಅಂದ್ರೆ ಇವತ್ತು ನಮ್ಮ ಪ್ರಕೃತಿನಲ್ಲಿ ತುಂಬಾ ಬದಲಾವಣೆಗಳ ಎರಡ್ ಸಾವಿರದ ನಾಲ್ಕರಲ್ಲಿ ಸುನಾಮಿ ಬಂತು ಇವಾಗ ರೀಸೆಂಟ್ ಆಗಿ ನಿಮ್ಗೆ ಗೊತ್ತು ಥೈಲ್ಯಾಂಡ್ ಮೈನ್ಮಾರು ಈ ಕಡೆಲ್ಲಾ ಭೂಕಂಪ ಬಂದು ಬೇಕಾದಷ್ಟು ಜನ ಸತ್ರು ಅನೇಕ ಜಾಗದಲ್ಲಿ ಇದೆ ಗಾಡಿಗ್ ಕೆಂಟೆ ಆಗ್ತಾ ಇದೆ ಗಾಡಿಗಳಾಗ್ತಾ ಇದೆ ಆಗ್ತಾ ಇದೆ ಅದೆಲ್ಲ ಆಗಿರೋದೆಲ್ಲ ಬಂದ್ಬಿಟ್ಟು ಪ್ರಕೃತಿ ವಿಕೋಪಕ್ಕೆ ವಿರುದ್ಧವಾಗಿರೋದ್ರಂ ಇದೆಲ್ಲ ಆಗಿದೆ ಇವತ್ತು ಪ್ರಕೃತಿಯನ್ನ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟೋಟಲ್ ಬ್ಯಾಟ್ರಿ ಚಾರ್ಜ್ ಟೂ ವೀಲರ್ಸ್ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನಿಲ್ಲ ಕರೆಕ್ಟ್ ಚಾರ್ಜ್ ಅಂದ್ರೆ ಪ್ರಕೃತಿಯನ್ನ ಉಳಿಸುವಂತದ್ದು ಇದು ಹೊಗೆ ಇಲ್ಲ ಹೊಗೆ ರಹಿತ ವಾಹನ ಹೊಗೆ ರಹಿತ ಟೂ ವೀಲರ್ ಇದು ನಾನು ಎಲ್ಲರಿಗೂ ಸಜೆಷನ್ ಮಾಡ್ತೀನಿ ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರ ಊರಲ್ಲಿ ಓಡಿಸ್ಕೊಳ್ಳಿ ಯಾಕಂದ್ರೆ ಇವ್ರು ಹೇಳಿದಾರೆ ಇವ್ರೇನಾದ್ರು ಗುಡ್ಕೊಡ್ತಾರೆ ಅಂದ್ಕೊಂಡು ಜನ ಮಾತಾಡ್ಕೋಬಹುದು ನಾವ್ ಹೇಳೋದೇನಂದ್ರೆ ಪ್ರಕೃತಿಯನ್ನ ಕಾಪಾಡ್ಬೇಕು ಅಂತಂದ್ರೆ ವರಯ ಇರಬಾರ್ದು ಇವಾಗ ಬೇರೆ ಗಾಡಿಗೆಲ್ಲ ತಗೊಂಡ್ರೆ ಬಗೆ ಬರುತ್ತೆ ಅದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ ಇವತ್ತು ಮಳೆಗಳಿಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತಾರು ತೊಂಬತ್ತೇಳ್ರಿಗು ಯಾವಾಗ ಮಳೆ ನಿಲ್ತದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರ್ಗಳಲ್ಲಿ ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಬುಡ್ಕಾಡ್ತಾ ಇದ್ವಿ ಇದಕ್ಕೆಲ್ಲ ಕಾರಣ ಏನಂದ್ರೆ ಪ್ರಕೃ ಪ್ರಕೃತಿಯನ್ನ ನಾವೇ ಹಾಳು ಮಾಡ್ತಾ ಇದ್ವಿ ಪ್ರಕೃತಿಯನ್ನ ನಾವೇ ಆಲ್ ಮಾಡ್ತೀವಿ ಜನಗಳಿಗೆ ಗೊತ್ತಿಲ್ಲ ಪ್ರಕೃತಿ ಹೆಂಗ್ ಹಾಳಾಗಿರುತ್ತೆ ಅಂತ ಎಕ್ಸಾಂಪಲ್ ಒಂದ್ ಹೇಳ್ತೀನಿ ನಿಮಗೆ ಒಂದು ಪೆನ್ನು ಪೆನ್ನು ಬರೆಯುತ್ತೆ ಅಂತ ಹೇಳ್ತೀವಿ ನಾವು ಪೆನ್ನು ಬರೆಯುತ್ತೆ ಇದು ಅಂತ ಹೇಳ್ತೀವಿ ಆದ್ರೆ ಇದೇ ಬರ್ಕು ಏನೇ ಮಾಡಿದ್ರು ಇದೊಂದು ಇರ್ಬೇಕು ಇದೇ ಇಂಪಾರ್ಟೆಂಟ್ ಇದು ಉದ್ದ ಇರ್ಬೋದು ಬರಿಬಹುದು ಎಲ್ಲಾದ್ರು ಇದರಬಹುದು ಆದ್ರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಅದು ಇದು ಲಾಕ್ ಮಾಡ್ಬಿಡ್ತದೆ ಬರೀ ಇದು ಲಾಕ್ ಮಾಡ್ತದೆ ಇಂಪಾರ್ಟೆಂಟ್ ಇದು ಆಮೇಲೆ ಜೋಬಲ್ಲಿ ಇಟ್ಕೊಳ್ಳಾಗ ಕಾಣಿಸೋದು ಮೇಲೆ ಇರೋದೇ ಕ್ಯಾಪ್ ಮಾತ್ರ ಕಾಣಿಸೋದು ಕ್ಯಾಪ್ ಪಾತ್ರ ಅದ್ ಕಾಣಿಸೋದೇ ಇಲ್ಲ ನಮ್ಗೆ ಕ್ಯಾಪ್ ಪಾತ್ರೆ ಆದ್ರೆ ಪ್ರಕೃತಿ ಬಂದು ಈ ಗ್ಯಾಪ್ ತರ ನಾವು ತಗೋಬೇಕು ಪ್ರಕೃತಿಯನ್ನ ಮರವನ್ನ ಗಿಡವನ್ನ ರಾಜಕಾಲುವೆಯನ್ನ ಕೆರೆಯನ್ನ ಕುಪ್ಪೆಯನ್ನ ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದ್ರೆ ಪೊಲ್ಯೂಷನ್ ನ ಫ್ರೀ ಮಾಡ್ಕೋಬೇಕು ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ ಬಿ ಎಸ್ ಆರ್ ಶೋರೂಮ್ ಅಲ್ಲಿ ಗಾಡಿ ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನು ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಅಲ್ಲಿಗೆಲ್ಲಿ ಓಡಾಡ್ಕೊಂಡು ಆರಾಮಾಗಿ ನೂರು ಕಿಲೋಮೀಟರ್ ಓಡುತ್ತೆ ನೂರೈವತ್ತು ಕಿಲೋಮೀಟರ್ ನೂರ ಎಪ್ಪತ್ತು ಕಿಲೋಮೀಟರ್ ಓಡುತ್ತೆ ಒಂದೊಂದು ಗಾಡಿ ಇಂತ ಗಾಡಿಗಳ್ ನೂರಿಂದ ನೂರ ಎಪ್ಪತ್ತು ಕಿಲೋಮೀಟರ್ ಓಡಾಡ್ತಿದೆ ಈ ಗಾಡಿ ನೂರು ಕಿಲೋಮೀಟರ್ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ಒಂದು ಲೀಟರ್ ಪೆಟ್ರೋಲ್ ಎಷ್ಟು ನೂರ ಎರಡು ರೂಪಾಯಿ ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಅಷ್ಟೇ ಜಾಸ್ತಿ ಏನ್ ಖರ್ಚಾಗೋದಿಲ್ಲ ನೂರು ಕಿಲೋಮೀಟರ್ ಗೆ ಇಪ್ಪತ್ತೈದು ರೂಪಾಯಿ ಎರಡ್ ಲೀಟರ್ ಹಾಕಿದ್ರೆ ನೂರು ಕಿಲೋಮೀಟರ್ ಹೋಗ್ಬೇಕಾಗೋದು ಇವಾಗ ಇರೋ ರೂಪಾಯಿ ಗಾಡಿಗಳಿಲ್ಲ ಎರಡೇನಿಲ್ಲ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡುತ್ತೆ ನೀವು ಮೂರು ನೂರು ಕಿಲೋಮೀಟರ್ ಓಡಾಡಬಹುದು ಅಂತ ಗಾಡಿಗಳಿದಾವೆ ಇದು ದಯವಿಟ್ಟು ಇದನ್ನ ನೀವೆಲ್ಲರೂ ಸೇರಿ ಪ್ರಕೃತಿ ಮಾಡ್ಬೇಕು ಈ ಗಾಡಿಗೆಲ್ಲ ತಗೋಬೇಕು ಎಲ್ಲರಿಗೂ ಸರ್ ಏನೊಂದು ಇವಾಗ ಗಾಡಿ ನೀವು ತಗೊಂಡಿದ್ದೀರಲ್ಲ ಸರ್ ಗಾಡಿ ನಾನೊಂದು ಗಾಡಿ ತಗೊಂಡಿದ್ದೀನಿ ಇವಾಗ ನಾನು ಒಳಗಡೆ ತೋಟಕ್ಕೆ ಒಳಗಡೆ ಓಡಾಡ್ಕೊಳ್ಳೋದಕ್ಕೆ ನಾನು ಹೋದಾಗ ತೋಟಕ್ಕೆ ಅಲ್ಲಿ ಒಳಗಡೆ ಓಡೋದಕ್ಕೆ ಅದೊಂದು ಗಾಡಿ ಬರೋದು ಹೇಳಿದೀನಿ ಅದಂದ್ರೆ ವಿತೌಟ್ ರಿಜಿಸ್ಟ್ರೇಷನ್ ಗಾಡಿ ರಿಜಿಸ್ಟ್ರೇಷನ್ ಮಾಡಂಗಿಲ್ಲ ನಾವು ರೋಡ್ ಬರಲ್ಲ ರೋಡ್ ಬರದೇ ಇರೋದ್ರಿಂದ ನಾವು ಈ ಕಡೆ ರೋಡಲ್ಲಿ ಸುಧಾರದೇ ಇರೋದ್ರಿಂದ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ಒಳಗಡೆ ತಾನೇ ಓಡಾಡ್ಕೊಳ್ತೀವಿ ಟೋಟಲ್ ನಾನು ಮೂವತ್ತು ಎಕರೆ ಜಾಗ ಆ ಎಕರೆ ಒಳಗಡೆ ತಾನೇ ಓಡಾಡ್ತೀನಿ ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದ ಗಾಡಿ ಅದಕ್ಕೆ ಆ ಒಂದು ಗಾಡಿ ತಗೊಂಡಿದೀನಿ ಥ್ಯಾಂಕ್ ಯು